ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಸರಳ ವ್ಯಕ್ತಿತ್ವದ ಹೆಣ್ಣು ಮಗಳು. ಅವರ ಹೆಸರಿನಲ್ಲಿ ರಾಜಕೀಯ ಮಾಡಲು ಹೊರಟಿರುವ ಬಿಜೆಪಿಗರ ನಡೆ ಖಂಡನೀಯ ಎಂದು ಮಾಜಿ ಸಚಿವ, ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ.ದೇಶಪಾಂಡೆ ಹೇಳಿದರು.
ಕಾರವಾರದಲ್ಲಿ ಜಿಲ್ಲಾ ಕಾಂಗ್ರೆಸ್ ಹಮ್ಮಿಕೊಂಡಿದ್ದ ರಾಜ್ಯಪಾಲರ ವಿರುದ್ಧದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ನಾನು ಸಿದ್ದರಾಮಯ್ಯ ಹಲವು ವರ್ಷಗಳ ಒಡನಾಟ ಇರುವ ಸ್ನೇಹಿತರು. ಅವರ ಮನೆಗೆ ತಿಂಡಿಗೆಂದು ಹೋದಾಗ ಸಿದ್ದರಾಮಯ್ಯನವರ ಪತ್ನಿ ಎದುರು ಬರುವುದಿಲ್ಲ. ಬೇರೆಯವರ ಕೈನಲ್ಲಿ ತಿಂಡಿ ಹಾಕಿಸುವಷ್ಟು ನಾಚಿಕೆ ಸ್ವಭಾವದವರು. ಅವರನ್ನ ರಾಜಕೀಯವಾಗಿ ಎಳೆದು ತಂದಿದ್ದಾರೆ. ಸಿದ್ದರಾಮಯ್ಯನವರು ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆ ಇಲ್ಲದ ನಾಯಕರು. ಅವರ ಹೆಸರನ್ನ ಕೆಡಿಸಲು ಬಿಜೆಪಿ ಯತ್ನಿಸುತ್ತಿದ್ದು ರಾಜ್ಯಪಾಲರನ್ನ ಬಳಸಿಕೊಂಡಿದ್ದಾರೆ. ಶಶಿಕಲಾ ಜೊಲ್ಲೆ, ಕುಮಾರಸ್ವಾಮಿ ಸೇರಿದಂತೆ ಹಲವರ ಪ್ರಕರಣ ರಾಜ್ಯಪಾಲರ ಮುಂದೆ ಇದ್ದರೂ 24 ಗಂಟೆಯೊಳಗೆ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು ಅದನ್ನು ತಕ್ಷಣ ಹಿಂದೆ ಪಡೆಯಬೇಕು ಎಂದು ದೇಶಪಾಂಡೆ ಆಗ್ರಹಿಸಿದರು.
ನಾನು ಐವಾನ್ ಡಿಸಾ ಹಿಂಗೆ ಹೇಳ್ತಾರೆ ಅಂತ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅವರು ನನ್ನ ಒಳ್ಳೆಯ ನನ್ನ ಸ್ನೇಹಿತರು, ಆತ್ಮೀಯರು, ಭಾಳ ಜವಾಬ್ದಾರಿ ಸ್ಥಾನದಲ್ಲಿ ಅದಾರೆ, ಜವಾಬ್ದಾರಿಯುತಕ ಕೆಲಸ ಮಾಡ್ತಾ ಬಂದಿದ್ದಾರೆ ಮತ್ತು ಸಂಘಟನಾ ಚತುರಿದ್ದಾರೆ, ಒಳ್ಳೆ ಮಾತುಗಾರ ಅದಾರೆ. ಆದರೆ ಬೇರೆ ರಾಷ್ಟ್ರದ ಹೆಸರು ಹೇಳೋದು, ಬಾಂಗ್ಲಾ ಮಾದರಿ ಮೇಲೆ ನಾವು ದಾಳಿ ಮಾಡ್ತೇವೆ ಅಂತ ಅವರು ಹೊನ್ನಾವಳಿ ಹೇಳಿದಿದ್ದರೆ ಇದು ಸರಿಯಲ್ಲ, ಇದು ಯಾರಿಗೂ ಗೌರವ ತರೋದಿಲ್ಲ. ಶಬ್ದಕೋಶದಲ್ಲಿ ಒಳ್ಳೆಯ ಶಬ್ದ ಉಪಯೋಗ ಮಾಡಿಕೊಂಡು ವಿಚಾರಧಾರೆ ಹೇಳಲಿಕ್ಕೆ ಅವಕಾಶ ಇದೆ. ಆವಾಗ ಅಲ್ಲಿ ಬಾಂಗ್ಲಾದೇಶ ಪ್ರಸ್ತುತ ಮಾಡೋದಂತ ತಪ್ಪು. ನಮ್ಮ ನಾಯಕರ ಮೇಲೆ ಅನ್ಯಾಯ ಆಗಿದೆ, ಸಿದ್ದರಾಮಯ್ಯಗೆ ರಾಜ್ಯಪಾಲರು ರಾಜಭವನದಿಂದ ಪ್ರಾಸಿಕ್ಯೂಟ್ ಮಾಡ್ತೇವೆ ಮಾಡಬೇಕಂತೇನೋ ಆರ್ಡರ್ ಮಾಡಿದ್ದಾರೆ, ಅದು ತಪ್ಪದೆ, ಅದು ಖಂಡಿಸ್ತೇವೆ. ಅದರ ಬಗ್ಗೆ ಬೇಕು ಅವಶ್ಯಕತೆ ಅಂದರೆ ನಾವು ರಾಜಭವನ ಮೇಲೆ ದಾಳಿ ಮಾಡ್ತೇವೆ ಅಂತ ಹೇಳ್ಬೋದು, ನನಗೇನು ಬೇಜಾರಿಲ್ಲ. ಬಟ್ ಯಾವ ಮಾದರಿ ತೊಗೊಂಡ್ರೆ ಅಂದರೆ ಅದು ನಾವೇನು ಬೇರೆ ದೇಶದ ಬಗ್ಗೆ ಮಾತಾಡ್ತಾ ಇದೀವಲ್ಲ, ಅದು ನನ್ನ ದೃಷ್ಟಿಯಿಂದ ಸರಿ ಇಲ್ಲ. ಅವ್ರು ತಮ್ಮ ಮಾತಲ್ಲಿ ಸುಧಾರಿಸ್ಕೊಳ್ಬೇಕು. ಈಗ ಏನಾಗಿದೆ ಕಾರಣ ಮೇನ್ ನೀವೇ ಸಬ್ ಚಾನೆಲ್ಸು, ನೀವೇ ಪತ್ರಿಕೆಗಳು ಮತ್ತು ನೀವೇನು TV channel ಅದಲ್ಲ, ಅದೇ ಕಾರಣ ಗಂಡ ಮಾತಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಇದಾಗ್ತಾ ಇದೆ ಸಲ್ಸ್. ಹಾಗಾಗಿ ಒಂದು ಆಕರ್ಷಣೆ ನಿಮ್ಮದು ಟಿವಿಗಳು. ಹಾಗೆ ನಿಮ್ಮ TV ಸ್ವಲ್ಪ ನೀವು ಸ್ವಲ್ಪ ಈ ಸ್ಟೇಟ್ಮೆಂಟು ಇವು ನೀವೇ ಸ್ವಲ್ಪ ಸ್ಕ್ರೂಟ್ನಿ ಮಾಡಿ ಎಡಿಟ್ ಮಾಡಿ ಕಳಿಸಿದರೆ ಈ ಗಲಭೆಗಳು ಆಗೋದಿಲ್ಲ.
Canara Plus News, Karwar.